ಮೊದಲಿಗೆ ನಾನು ತಂದಿರೋ ಪ್ರಾಡಕ್ಟ್ನ ಎಲ್ಲನೂ ನೋಡಿ ಏನೇನು ತಂದಿರ್ಬೋದು ಅಂತ ಆಶ್ಚರ್ಯದಿಂದ ನಾನು ತಂದಿರೋ ಪ್ರಾಡಕ್ಟ್ನ ಒಂದೊಂದೇ ತೆಗ್ದಿಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು ನನ್ನ ಮಗಳು ತುಂಬ ಖುಷಿಯಿಂದ. ಒಂದೊಂದನ್ನು ಪ್ರತಿ ಸಲ ವೀಡಿಯೋಗೆ ತೋರಿಸ್ಕೊಂಡು ಮೊದಲಿಗೆ ಎಲ್ಲನೂ ತೆಗೆದಿಟ್ಲು. ಅವಳಿಗೆ ಏನೇನು ಇಷ್ಟ ಆಗುತ್ತೋ ಮೋಸ್ಟ್ ಆಫ್ the things ನಾನು ಅದನ್ನೇ ತೊಗೊಬಂದಿದ್ದೆ. ಸೊ ಅದನ್ನು ಅವಳು ತೆಗೆದಿಡ್ಬೇಕಾದ್ರೆ ಎಂಜಾಯ್ ಮಾಡ್ತಿದ್ಲು. ಅವಳಿಗೆ ಈ ಥರ ನನಗೆ ಎಲ್ಪ್ ಮಾಡೋ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅವಳ ಕೈಲಿ ಆಗೋಂಥ ಕೆಲಸಗಳನ್ನ ನನಗೆ ಮಾಡಿಕೊಡೋಕ್ಕೆ ಇಷ್ಟಪಟ್ಟು ಮಾಡಿಕೊಡ್ತಾಳೆ. ಫೈನಲಿ ಎಲ್ಲನೂ ತೆಗೆದಿಟ್ಟು ಕೊನೆಗೆ ಒಂದು ಹಾಯ್ ಮಾಡಿದ್ಲು. ಆಮೇಲೆ ಅವಳಿಗೆ ತಿನ್ನೋಕ್ಕೆ ತಂದಿರೋಂಥ ಥಿಂಗ್ಸ್ಗಳನ್ನ ಒಂದೊಂದನ್ನು ಹಿಡಿದು ಡ್ಯಾನ್ಸ್ ಮಾಡಿ ವೀಡಿಯೋಗೆ ತೋರಿಸ್ತಿದ್ಲು. ತುಂಬ ಖುಷಿ ಆಯಿತು ಅವಳಿಗೆ. ಅವಳಿಗೆ ಯೂಸ್ ಆಗೋಂಥ ಥಿಂಗ್ಸ್ಗಳನ್ನೇ ನಾನು ಜಾಸ್ತಿ ತೊಗೊಬಂದಿದ್ದೆ. ಆ ಬಟ್ಟೆ ಅವಳಿಗೆ ತುಂಬ ಇಷ್ಟ ಆಯಿತು. ಸೊ ಹಾಸನ್ ಸ್ಮಾರ್ಟ್ ಬಜಾರಲ್ಲಿ ನಾನಿವತ್ತು ವಿಸಿಟ್ ಮಾಡಿದ್ದೆ. ತುಂಬ ಆಫರ್ ಇದೆ, ಬೈ ಒನ್ ಗೆಟ್ ಒನ್ನು ಮತ್ತು ತುಂಬ ಗ್ರಾಸರಿ ಮೇಲೆಲ್ಲ ಆಫರ್ ಇದೆ. ಸೊ ಯಾರಾದರೂ 26 ತನಕ ಈ ಸೇಲ್ ಇರೋದ್ರಿಂದ ಎಲ್ಲರೂ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. Thank you.